ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿ? ಸಾರಿ ಫಾರ್ the late ರೀ, ಇವತ್ತು ಒಂಚೂರು ಹ್ಞೂ ಒಂಚೂರಲ್ಲ ಬಹಳನೇ ಲೇಟ್ ಆಯ್ತು, ಬೇರೆ ಕ್ಲಾಸ್ ಇದ್ದಿದ್ರಿಂದ. ಹಾ ಸೊ ಬನ್ನಿ, ಸಾಮಾನ್ಯ ಕನ್ನಡದ ಪ್ರಶ್ನೋತ್ತರಗಳು ನಿನ್ನೆ ನೋಡಿರ್ಲಿಲ್ಲ, ಅದಕ್ಕಾಗಿ ಇವತ್ತು ಗ್ಯಾಪ್ ಮಾಡೋದು ಬೇಡ ಅಂತೇಳಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತಿನ ಪ್ರಶ್ನೆಗಳೇನದಾವ ನೋಡ್ತಾ ಬರೋಣ. ಯಾರು ಇನ್ನೂ ನಿಮ್ಮ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಅವರಿಗೆ ಶೇರ್ ಮಾಡ್ರಿ. ಹ್ಮ್ ಸೊ ನೀವು ಸ್ಪರ್ಧಾ ಕನಸು ಆ್ಯಪ್ ಒಳಗೆ ಯಾರೆಲ್ಲ G P S T R ಮತ್ತು H S T R preparation ನಡೆಸ್ತಾ ಇದ್ರಿ, maths and science, social science ಕೂಡ ಐತಿ. ಮ್ಯಾಥ್ಸ್ ಅಂಡ್ ಸೈನ್ಸ್ ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಆಗದ, ಜಾಯ್ನ್ ಆಗ್ಬೋದು ನೋಡ್ರಿ. ಪಿ ಎಸ್ ಟಿ ಆರ್ ಕೂಡ ಇದೆ. ಟಿ ಟಿ ನ್ಯೂ ಬ್ಯಾಚ್ ಕೋರ್ಸ್ಗಳು ಸ್ಟಾರ್ಟ್ ಆಗಿದಾವ, ಇದರ ಪ್ರಯೋಜನ ಪಡ್ಕೋಬಹುದು. ಹ್ಮ್ ಕೆ ಆರ್ ಟಿ ಟಿ ಗಣಿತ ವಿಜ್ಞಾನ ಕೂಡ ಇದೆ, ಸಮಾಜ ವಿಜ್ಞಾನ ಪತ್ರಿಕೆ ಎರಡು ಇದು ಕೂಡ ನಿಮಗೆ ಉಪಲಬ್ಧವಾಗ್ತದ. ಇನ್ನು ಸಾಮಾನ್ಯ ಕನ್ನಡದ ವ್ಯಾಕರಣ ಮತ್ತು ಸಾಹಿತ್ಯದ ತರಗತಿ ಕೂಡ ನೀವು ಗಮನಿಸ್ಕೊಂತೀರಿ. ಸೊ ಇದನ್ನ ಮುಖ್ಯವಾಗಿ ಏನಂತಂದ್ರೆ ಸಾಯಂಕಾಲ ಪ್ರತಿನಿತ್ಯ ಐದು ಗಂಟೆಗೆ ಇರ್ತದ. ಸಾಹಿತ್ಯ ಮತ್ತು ವ್ಯಾಕರಣ ಕಂಪ್ಲೀಟ್ ಆಗಿ ನಿಮಗೆ ಉಪಲಬ್ಧವಾಗ್ತದ. ಓಕೆ, ಸೊ ಕ್ವಶನ್ಸ್ ನೋಡ್ತಾ ಬರೋಣ. ಶಬ್ದಮಣಿ ದರ್ಪಣಕ್ಕೆ ಇನ್ನೊಂದು ಹೆಸರು ಏನ್ರಿ? ಶಬ್ದಮಣಿ ದರ್ಪಣ, ಶಬ್ದಗಳೆಂಬ ಮಣಿಗಳಿಗೆ ಹಿಡಿದ ಕೈಗನ್ನಡಿ ಅಂತ ಕರಿತೀವಿ. ದರ್ಪಣ ಅಂದ್ರೆ ಕನ್ನಡಿ ಅಂತ ಕರೀತಾರ. ಶಬ್ದವೆಂಬ ಮಣಿಗಳಿಗೆ ಹಿಡಿದ ಕೈಗನ್ನಡಿ ಅನ್ನುವಂತ ಅರ್ಥದೊಳಗೆ ಏನಪ್ಪಾ ಅಂದ್ರೆ ಇದನ್ನ ಕವಿ ಕರ್ದಾನ. ಶಬ್ದಮಣಿ ದರ್ಪಣಕ್ಕ ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ ಎನ್ನುವಂತ ಇನ್ನೊಂದು ಹೆಸರು ಐತಿ. ಇದನ್ನ ಯಾರು ಬರೆದ್ರು ಅಂದ್ರೆ ಕೇಶಪ್ಪ, ಕೇಶಿರಾಜ. ಕೇಶಿರಾಜ ಬರ್ದಿರ್ತಾನ್ರಿ. ಕೇಶಿರಾಜ ಕೇಶಿರಾಜನ ಪ್ರಮುಖವಾಗಿರುವಂತ ಕೃತಿ ಇದಾಗಿರ್ತದ. ಇದಕ್ಕ ಆಕರ ಗ್ರಂಥ ಅಂತ ಕೇಳಿದ್ರ ಎಡನೇ ನಾಗವರ್ಮಂದು, ಎಡನೇ ನಾಗವರ್ಮಂದು ಯಾವುದು? ಕಾವ್ಯಾವಲೋಕನ. ಕಾವ್ಯಾವಲೋಕನ ಏನಿದೆ ಆ ಕಾವ್ಯಾವಲೋಕನದೊಳಗ ಶಬ್ದ ಸ್ಮೃತಿ ಎನ್ನುವಂತ ವ್ಯಾಕರಣ ಭಾಗ, ಶಬ್ದ ಸ್ಮೃತಿ ಎನ್ನುವಂತ ವ್ಯಾಕರಣ ಭಾಗ ಏನಪ್ಪಾ ಅಂದ್ರೆ ಆಧಾರವಾಗಿ ಇಟ್ಕೊಂಡು ಇವನೇನ್ ಮಾಡಿದನ ಶಬ್ದಮಣಿ ದರ್ಪಣೆ ಅಂತಕ್ಕಂಥ ಕೃತಿಯನ್ನ ಬರ್ದಾನ ಅಂತಕ್ಕಂಥದ್ದು ನೋಡ್ತಾ ಬರ್ತೀರಿ. ಸೊ ಇದು ಏನದಲ್ಲ ಮುನ್ನೂರ ನಲವತ್ತಕ್ಕೂ ಹೆಚ್ಚು ಕಂದ ಪದ್ಯಗಳಿಂದ ಕೂಡೈತಿ. ಇದ್ರೊಳಗೆ ಏನ್ ಕಂಡ್ ಬರ್ತಾವ? ಕಂದ ಪದ್ಯಗಳೇನಪ್ಪ ಅಂದ್ರ ಕಂಡ್ ಬರ್ತಾವ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀರಿ, ಸರಿನಾ? ಕಂದ ಪದ್ಯದ ಸೂತ್ರಗಳನ್ನ ಏನಪ್ಪಾ ಅಂದ್ರ ಇವ ಇದ್ರೊಳಗ ಬರ್ದಾನ್ರಿ. ಇನ್ನು ಚಂದೋಂಬುದಿ ಒಂದನೇ ನಾಗವರ್ಮಂದು ಕನ್ನಡದ ಮೊಟ್ಟ ಮೊದಲ ಛಂದಸ್ಸಿನ ಕೃತಿ. ಶಬ್ದಮಣಿ ದರ್ಪಣ ಕನ್ನಡದ ಹಳೆಗನ್ನಡದ ಮೊಟ್ಟ ಮೊದಲ ವ್ಯಾಕರಣ ಕೃತಿ ಅಂತ ಕರಿತೀವಿ. ಕೇಶಿರಾಜನಿಗೆ ಇರುವಂತಹ ಬಿರುದುಗಳು ಕೇಳಿದ್ರ ಸುಕವಿ ಅಂತ ಕರೀರಿ. ಸುಕವಿ, ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ, ಹೌದಾ? ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅಂತ ಕೂಡ ಕರಿಬಹುದಾಗಿರ್ತದೆ, ಸರಿನಾ? ಸರಿ, ಹಾಗಾದ್ರೆ ನೆಕ್ಸ್ಟ್ ಮುಂದಿನ ನೋಡೋಣ ಬನ್ರಿ. ಅತ್ಯುಗ್ರ ಯಾವ ಸಂಧಿ ಆಗ್ತದ? ಅತ್ಯುಗ್ರ, ಅತ್ಯುಗ್ರ ಯಾವ ಸಂಧಿ ಆಗತ್ ನೋಡ್ರಿ.
ಅತಿ ಅಧಿಕ್ ಉಗ್ರ ಏನಾಗ್ತದ? ಅತ್ಯುಗ್ರ ಅಂತ ಆಗ್ತದ. ಅತ್ಯುಗ್ರ. ಅತಿ ಅಂತ ಬಂದಾಗ ಈ ಕಾರವು, ಉಗ್ರ ಬಂದಾಗ ಉ ಕಾರವು, ಇಲ್ಲೇನ್ ಬಂತ ಹೇಳ್ರಿ? ಯ ಕಾರ ಬಂತು. ಸೊ ಇದನ್ನ ನಾವೇನ್ ಕರಿತೀವಿ? ಎಣ್ ಸಂಧಿ ಹೆಂಗ್ ಕರಿತೀವಿ. ಎಣ್ ಸಂಧಿ ಒಳಗೆ ಏನಾಗ್ತದ? ಎಣ್ ಸಂಧಿ ಒಳಗ ಮೂರ್ ತರ ನೀವು ಗಮನಿಸ್ಕೊಂತೀರಿ. ಏನ್ರಿ ಅಂತಂದ್ರ ಗಮನಿಸ್ಕೊಡ್ರಿ, ಪೂರ್ವ ಪದದ ಕೊನೆಯಲ್ಲಿ ಹ್ಮ್ ಪೂರ್ವ ಪದದ ಕೊನೆಯಲ್ಲಿ ಏನಪ್ಪಾ ಅಂದ್ರ ಈ ಈ ಕಾರಗಳು ಬಂದಾಗ ಉತ್ತರ ಪದದ ಆದಿಯಲ್ಲಿ ಸವರ್ಣ ಅಲ್ಲದ ಸ್ವರಗಳು ಬರ್ಬೇಕು. ಅಂದ್ರ ಅ, ಆ, ಇ, ಈ ಬಿಟ್ಟು ಉ, ಉ, ರು ಹಿಂಗೆಲ್ಲ ಬಂದಾಗ ಪಕ್ಕಾ ಸಂಧಿ ಪದ ಯ ಕಾರ ಬರ್ತೈತಿ. ಹೀಗ್ ಬಂದ್ರೆ ಎಣ್ ಸಂಧಿ. ಅದೇ ರೀತಿಯಾಗಿ ಪೂರ್ವ ಪದದ ಕೊನೆಯಲ್ಲಿ ಉ ಉ ಕಾರಗಳು ಬಂದಾಗ ಉತ್ತರ ಪದದ ಆದಿಯಲ್ಲಿ ಹ್ಮ್ ಈ ಎರಡನ್ನ ಬಿಟ್ಟು ಬೇರೆ ಯಾವ್ದ್ರ ಸ್ವರ ಬರ್ಬೋದು, ಅ, ಆ, ಇ, ಈ, ರು ಇವೆಲ್ಲ. ಹಾಗ್ ಬಂದಾಗ ಸಂಧಿ ಪದ ವ ಬರ್ತತಿ. ಉದಾಹರಣೆಗೆ ಉದಾಹರಣೆಗೆ ಮನು ಅಧಿಕ್ ಅಂತರ, ಮನ್ವಂತರ, ಮನ್ವಂತರ. ಗಮನಿಸ್ಕೊಡ್ರಿ, ಮನು ಅಂತ ಬಂದಾಗ ಪೂರ್ವ ಪದದ ಕೊನೆಗೆ ಉ, ಉತ್ತರ ಪದದ ಆದಿಲಿ ಅ, ಇಲ್ಲಿ ವ ಕಾರ ಬಂತು, ಸವರ್ಣಲ್ ಸರ ಅ ಕಾರ ಬಂತದ. ಇನ್ ಅದೇ ತರವಾಗಿ ಪೂರ್ವ ಪದದ ಕೊನೆಯಲ್ಲಿ ರು ಕಾರ ಬಂದು ಉತ್ತರ ಪದದ ಆದಿಯಲ್ಲಿ ಸವರ್ಣದ ಸ್ವ ಅಲ್ಲದ ಸ್ವರಗಳು, ಸವರ್ಣ ಅಲ್ಲದ ಸ್ವರಗಳು ಅಂದ್ರೆ ರು ಕಾರವನ್ನು ಬಿಟ್ಟು ಬೇರೆ ಎಲ್ಲ ಬರ್ಬೋದು. ಹಾಗ್ ಬಂದಾಗ ಇಲ್ಲಿ ರ ಕಾರ ಬರ್ತತಿ, ರ ಕಾರ. ಉದಾಹರಣೆಗೆ ಪಿತೃ ಅದಕ್ಕೆ ಅರ್ಜಿತ, ಪಿತ್ರಾರ್ಜಿತ, ಪಿತ್ರಾರ್ಜಿತ. ಸೊ ಏನಾಗಿರ್ಬೇಕು? ರುಕಾರ, ಪೂರ್ವ ಪದದ ಕೊನೆಗೆ ರುಕಾರ ಬಂದದ, ಇಲ್ಲಿ ಉತ್ತರ ಪದದ ಆದಿಯಲ್ಲಿ ಅಕಾರ ಬಂದು ಇಲ್ಲಿ ರಕಾರ ಬಂದದ. ಸೊ ಹೀಗ್ ಬಂದ್ರೆ ಇದನ್ನ ನಾವೇನ ಕರಿಬೇಕು? ಎಣ್ ಸಂಧಿ ಅಂತ ಕರಿಬೇಕು. ಎಣ್ ಸಂಧಿ ತಿಳಿತಾ? ಎಣ್ ಸಂಧಿ ರೀ. ಗುಂಪಿಗೆ ಸೇರದ ಶಬ್ದ ಯಾವ್ದು ನೋಡ್ರಿ, ಯಾವ್ದಾಗ್ತದ ಗುಂಪಿಗೆ ಸೇರದ್ದು? ಯಾರು ಎಂತವನು, ತಾವು ಎಂತವಳು. ನೋಡ್ರಿ, ಯಾರು, ನೀನು ಯಾರು, ಎಂತವನು ಅವನು, ಆ ಎಂತವಳು ಅವಳು, ಇವೆಲ್ಲ ಏನಾಗ್ತದ? ಪ್ರಶ್ನೆಗಳನ್ನ ಕೇಳುವಂತಹ ಶಬ್ದಗಳು, ಪ್ರಶ್ನಾರ್ಥಕ ಚಿಹ್ನೆ ಒಳಗೊಳ್ತಾ ಇದಾವ. ಸೊ ಪ್ರಶ್ನೆ ಕೇಳುವಂತಗಳು ಪ್ರಶ್ನಾರ್ಥಕ ಸರ್ವನಾಮಗಳು. ಆದ್ರೆ ಇಲ್ಲಿ ತಾವು ಅನ್ನುವಂಥದ್ದು ಏನಿದೆಲ್ಲ ಆತ್ಮಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಅದಕ್ಕಾಗಿ ನೀವು ಇದನ್ನ ತೆಗೀರಿ. ಓಕೆ, ತಾವು ಬಹುವಚನ, ತಾನು ಏಕವಚನ. ಹೊಸ ಕನ್ನಡದೊಳಗ. ಹಳೆಗನ್ನಡದಾಗ ನೋಡಕ್ ಹೋದ್ರ ತಾನ್ ಏಕವಚನ, ತಾಮ್ ಬಹುವಚನ ಆಗತ್ತೆ. ಹೌದಾ? ತಾನು ತಾವು, ತಾನು ತಾವು, ತನ್ನ ತಮ್ಮ. ಹೌದಾ? ತಾನು ತಾವು, ತನ್ನ ತಮ್ಮ ಇವು ಏನಾಗಿರ್ತಾವ ಅಂತಂದ್ರ ಆತ್ಮಾರ್ಥಕ ಸರ್ವನಾಮಗಳಾಗಿರ್ತಾವ. ಆತ್ಮಾರ್ಥಕ.
ಮನ್ವಿತ್ ಅವ್ರೆ, ಅದು ಮುಗಿಬೇಕ್ರಿ, ಮುಗಿದ ಮೇಲೆ ಕಾಲ್ಫಾರ್ಮ್ ಮಾಡ್ತಾರ. ಹ್ಮ್ ಇನ್ನೂ ಸಮಯ ಇಡುತ್ತೆ, ಮೂರ್ನಾಲ್ಕು ತಿಂಗಳ ಮೇಲೆ ಆಗ್ಬಹುದು. ವಿಠಲ್ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, welcome to the class ರೀಪ. ಬಸ್ಸು ನಮಸ್ಕಾರ. ಕಾವ್ಯಾಕ್ಷಿ ಈ ಕವನ ಸಂಕಲನ ಯಾರ ರಚನೆ ಮಾಡ್ರಿಪ್ಪ? ಕಾವ್ಯಾಕ್ಷಿ ನಿರಂಜನ ಎಚ್ ತಿಪ್ಪೇರುದ್ರಸ್ವಾಮಿ, ಸಿದ್ಲಿಂಗಯ್ಯ, ಚನ್ನವೀರ್ ಕಣವಿ ಅಂತಿದೆ. ಎಲ್ರು ಉತ್ತರ ಪಟ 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 ಡಿ ಕೊಡಾಕತ್ತೀರಿ. ಚನ್ನವೀರ್ ಕಣವಿ ಅಂತ ಹೇಳಿ ಸಮನ್ವಯ ಕವಿ, ಸುನೀತಗಳ ಸಾಮ್ರಾಟ, ಚಂಬೆಳಕಿನ ಕವಿ, ಹಾ ರೇ ಚನ್ನವೀರ್ ಕಣವಿ. ಧಾರವಾಡ ಜಿಲ್ಲೆಯ ಹೊಂಬಳದವರು. ಭಾವ ಜೀವ ಇವರ ಆತ್ಮಕಥನ. ಭಾವ ಯಾರ ಆತ್ಮಕಥನ? ಭಾವ ಜೀವ ಅಥವಾ ಜೀವಿ ಬಂದ್ರ ಚನ್ನವೀರ್ ಕಣವಿ ಅವರ ಆತ್ಮಕಥನ. ಹಂಗಾರ ಭಾವ ಯಾರ ಆತ್ಮಕಥನ ರೀ? ಭಾವ ಯಾರ ಆತ್ಮಕಥನ? ಅವರು ನಮ್ಮ ಕನ್ನಡದ ಆಸ್ತಿಯಾಗ್ಯಾರ. ಅವರು ನಮ್ಮ ಕನ್ನಡದ ಆಸ್ತಿಯಾಗ್ಯಾರ. ಯಾರಂದ್ರು ಮಾಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದು. ಚನ್ನವೀರ್ ಕಣವಿ ಅವ್ರದಂತ ಬಂದಾಗ ಕವನ ಸಂಕಲನಗಳು ಗುರುತಿಸ್ಕೋಬೇಕು. ಕಾವ್ಯಾಕ್ಷಿ, ಆಕಾಶ ಬುಟ್ಟಿ, ದೀಪದಾರಿ, ಮಣ್ಣಿನ ಮೆರವಣಿಗೆ, ನೆಲ ಮುಗಿಲು ಎಂತಕ್ಕಂಥದ್ದು. ಆ ಆಮೇಲೆ ನೆರಳು, ಜೀವಧ್ವನಿ ವೆರಿ ವೆರಿ ಇಂಪಾರ್ಟೆಂಟ್. ಹತ್ತೊಂಬತ್ತು ನೂರ ಎಂಬತ್ತರೊಳಗ ಇದಕ್ಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗ್ಯದ. ಜೀವಧ್ವನಿ ಅನ್ನುವಂಥ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ಪಡ್ಕೊಂಡಿರದ. ತಿಳಿತಾ? ಓಕೆ, ಇನ್ನು ನೆಕ್ಸ್ಟ್ ಬನ್ರಿ, ಚಿರಸ್ಮರಣೆ ಕಾದಂಬರಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರೊಳಗ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಪಡ್ಕೊಂತ. ಯಾರ್ದಿದು ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ? ನಿರಂಜನ, ನಿರಂಜನ ಅವ್ರದ್ದಾಗಿರ್ತದ. ಓಕೆ, ಗೊತ್ತಿರ್ಲಿ. ಇನ್ನ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಯಾರ್ದ್ರಿ? ಉರಿ ಬರಲಿ ಸಿರಿ ಬರಲಿ ಹೇಳ್ತೇನ್ರಿ. ಇಲ್ಲಿ ಮೊದ್ಲು ಗಮನಿಸ್ಕೊಡ್ರಿ, ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಎಚ್ ತಿಪ್ಪೇರುದ್ರಸ್ವಾಮಿ ಅವ್ರದ್ದು. ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ, ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಶಂಭಾ ಜೋಶಿ. ಎರಡೂ ಕೂಡ ಕೇಂದ್ರ ಸಾಹಿತ್ಯ ಆಗಿರ್ತದೆ ನೋಡ್ರಿ, ಎರಡು ಕೂಡ ಕೇಂದ್ರ ಸಾಹಿತ್ಯ. ಇನ್ನು ಉರಿ ಬರಲಿ ಸಿರಿ ಬರಲಿ ಕೇಳಕತ್ತಿರಲ್ಲ, ಆರ್ ಸಿ ಹಿರೇಮಠ ಅವ್ರದ್ದು ಆತ್ಮಕಥನ ಕೇಂದ್ರ ಸಾಹಿತ್ಯ. ಉರಿ ಬರಲಿ ಸಿರಿ ಬರಲಿ ಆರ್ ಸಿ ಹಿರೇಮಠ ಅವ್ರದ್ದು ಕೇಂದ್ರ ಸಾಹಿತ್ಯ ಕೃತಿ ಆಗಿರ್ತದ. ನಮ್ಮ ಸಿದ್ಲಿಂಗಯ್ಯನವ್ರದ್ದು ಏನಂತಂದ್ರ ಕೇಂದ್ರ ಸಾಹಿತ್ಯ ಇಲ್ಲ, ಆದ್ರ ಊರು ಕೇರಿ ಆತ್ಮಕಥನ, ಊರು ಕೇರಿ ಆತ್ಮಕಥನ, ಪಂಚಮ ನೆಲಸಮ ಏಕಲವ್ಯ ಅಂತಕ್ಕಂಥ ಮೂರು ಏನಾಗಿರ್ತಾವ್ರಿ? ಪಂಚಮ ನೆಲಸಮ ಏಕಲವ್ಯ ಅಂತಕ್ಕಂಥ ಮೂರು ಏನಾಗಿರ್ತಾವ? ನಾಟಕಗಳಾಗಿರ್ತಾವ. ಸೊ ನೆಕ್ಸ್ಟ್ ಬನ್ರಿ, ಸುಪರ್ವ. ಈ ಶಬ್ದದ ಅರ್ಥ ಏನು? ಸುಪರ್ವ ಅರೇ ಒಂದ್ ನಿಮಿಷ ನಿಲ್ರಿ, ನಮ್ಮ ಕ್ವಶನ್ ಈ ಕಡೆ ಹೋಯ್ತು. ಸುಪರ್ವ, ಸುಪರ್ವ ಸುಮಾರು ಜನ ಮೈ ಮರೆತ ಸುರ ಬೇರೆ ಬೇರೆ ಉತ್ತರ ಕೊಡತ್ತಿದ್ರಿ, ವಶ ಕೊಟ್ರಿ. ಸುಪರ್ವ ಅಂದ್ರ ಸುರ, ಸುರ ಅಂದ್ರ ದೇವತೆ. ಸುಪರ್ವ ಅಂದ್ರ ಸುರ, ಸುರ ಅಂದ್ರ ದೇವತೆಗಳು ಅಂತ ಕರಿತೀರಿ. ದೇವತೆ ಕೆ ಸುರ ಅಸುರ, ಸುರಾಸುರರು ಅಂತ ಹೇಳ್ತೀವಿ. ಸುರ ಅಸುರ, ಹೌದಾ? ಆ ಸುರ ಅಂದ್ರ ದೇವ, ಅದ್ರ ವಿರುದ್ಧ ದಾನವ, ದೇವದಾನವ ಅಥವಾ ರಾಕ್ಷಸ ಅಂತ ಕೂಡ ಕರಿಬಹುದು. ವಶ ನಿರ್ವಶ, ವಶ ನಿರ್ವಶ, ವಿವಶ. ಓಕೆ, ಅದು ಕೂಡ ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಬನ್ರಿ, ಆ ಈ ಕೆಳಗಿನ ಯಾವ ಭಾಗದೊಳಗೆ ತಪ್ಪಿದೆ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಪ್ಪ. ಯಾವ್ದಾಗ್ತದ ನೋಡ್ರಿ. ಶಿಷ್ಟ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯವೇ ಮೂಲ ಪ್ರೇರಣೆ. ಇಲ್ಲಿ ದೀರ್ಘ ಇಲ್ಲ ನೋಡ್ರಿ, ಪ್ರೇರಣೆಗೆ ಇದು ತಪ್ಪಾಗಿದೆ. ಓಕೆ, ಇಲ್ಲಿ ಗಮನಿಸ್ಕೊಡ್ರಿ. ಅನುಜ, ಅನುಜ ಅಂದ್ರೆ ಏನು? ತಮ್ಮ. ಅಗ್ರಜ, ಅಗ್ರಜ ಅಂದ್ರೇನು? ಅಣ್ಣ. ಆ ಮತ್ತ ತನುಜ, ತನುಜ ಅಂದ್ರೇನು? ಮಗ. ತನುಜೆ ಅಂದ್ರ ಮಗಳು, ಹೌದಾ? ಹಾಗಾರ ಧನುಜ ಅಂದ್ರೇನು? ಧನುಜ, ಧನುಜ ಅಂದ್ರೇನು? ಧನುಜ ಅಂದ್ರೇನು? ಅಣುಗಿ ಅಂದ್ರೂ ಮಗಳೇ. ಅಣುಗ ಅಂದ್ರ ಮಗ, ಅಣುಗಿ ಅಂದ್ರ ಮಗಳು. ಅಣುವ, ಅಣುವ ಅಂದ್ರ ಹನುಮಂತ, ಅಣುವ ಬಂದ್ರ ಹನುಮಂತ. ಧನುಜ ಅಂತಂದ್ರೆ ಏನ್ರಿ? ಧನುಜ ಅಂತಂದ್ರ ಸ್ನೇಹಿತರೆ ರಾಕ್ಷಸ. ಲಾಸ್ಟ್ ಟೈಮ್ ನೋಡಿರಿ, ಧನುಜ ಅಂದ್ರ ರಾಕ್ಷಸ ಅಂತ ಆಗ್ತದೆ. ಆತ್ಮಜ ಅಂದ್ರ ತಂದೆ ಆಗ್ತಾನ, ಹೌದ್ರಿ. ಓಕೆ, ನೆಕ್ಸ್ಟ್ ಬರೋಣ. ಜಲಜ ಅಂದ್ರೆ ಏನು? ಜಲಜ, ನೀರಜ, ಪಂಕಜ, ಸರೋಜ, ಆ ಇವೆಲ್ಲ ಕಂಡು ಬಂತು ಅಂದ್ರ ಕಮಲ ಆಗ್ತದ, ಕಮಲ, ಕಮಲ. ಅದೇ ಜಲದ, ನೀರದ, ಆ ಇವೆಲ್ಲ ಬಂದ್ರ ಮೋಡ ಆಗ್ತತಿ, ಮೋಡ, ಮೋಡ. ಇವುಗಳ ಬಗ್ಗೆ ಒಂಚೂರು ಗೊತ್ತಿರ್ಲಿ. ಮೋಡ, ಜೀಮೂತ ಅಂತ ಕೂಡ ಕರೀತಾರ ಮೋಡಕ್ಕ, ಮೇಘ ಅಂತ ಕೂಡ ಕರೀತಾರ. ಹ ಸರಸಿಜ ಮಾನಿತು ಬಿರುದಾಂಕಿತ ಕವಿ ಯಾರು? ಸರಸಿಜ ಮಾನಿತು ಷಡಕ್ಷರ ದೇವ, ರಾಜಶೇಖರ, ಒಂದನೇ ನಾಗವರ್ಮ, ಕೇಶಿರಾಜ. ಉತ್ತರ ನೋಡ್ರಿ.
ಗುಡ್ ಈವ್ನಿಂಗ್ ರೀ, ನಮಸ್ಕಾರ. ಮತ್ತೆ ಯಾರು ಜಾಯ್ನ್ ಆಗಿರಾ? ಸುಮಾರು ಉತ್ತರಗಳು ಬರಕತ್ತವ. ಷಡಕ್ಷರ ದೇವ, ಷಡಕ್ಷರ ದೇವಂದು ಎರಡು ಮುಖ್ಯ ಮೂರು ಕೃತಿಗಳನ್ನು ಕಾಣ್ತೀರಿ, ಎರಡಲ್ಲ ಮೂರು. ರಾಜಶೇಖರ ವಿಳಾಸ, ಶಬರಶಂಕರ ವಿಳಾಸ, ಬಸವರಾಜ ವಿಜಯ. ನೋಡ್ರಿ, ರಾಜಶೇಖರ ವಿಳಾಸ ಅಂತಕ್ಕಂಥದ್ದು ಒಂದು, ಶಬರಶಂಕರ ವಿಳಾಸ ಅಂತಕ್ಕಂಥದ್ದು ಒಂದು, ಬಸವರಾಜ ವಿಜಯ ಎನ್ನುವಂತ ಮೂರು ಮುಖ್ಯ ಕೃತಿಗಳನ್ನು ಕಾಣ್ತೀರಿ. ಇದ್ರೊಳಗ ಬಸವರಾಜ ವಿಜಯ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಬಸವಣ್ಣನ ಕುರಿತಾಗಿ ಕಂಡುಬರುವಂತ ಪ್ರಮುಖ ಕೃತಿಯಾಗಿರ್ತತಿ. ಇವ ಷಡಕ್ಷರ ದೇವ, ಇವ ಬೇರೆ, ಮುಪ್ಪಿನ ಷಡಕ್ಷರಿ ಬೇರೆ, ಗೊತ್ತಿರ್ಲಿ. ಮುಪ್ಪಿನ ಷಡಕ್ಷರಿ ಬೇರೆ. ಮುಪ್ಪಿನ ಷಡಕ್ಷರಿದು ಒಂದು ಪದ್ಯ ಬರ್ತದೆ, ಯಾವ್ದ್ರಿ ಅದು? ತಿರುಕನ ಕನಸು. ತಿರುಕನ ಕನಸು ಬರೆದಂತವನು ಮುಪ್ಪಿನ ಷಡಕ್ಷರಿ. ತಿರುಕನೋರ್ವ ಮೂರ ನೂರ ಮುಂದೆ ಮುರುಕ ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನಂತನೆ ಅಂತ ಬರ್ತದ. ಹಾಗಾದ್ರೆ ಇದು ಯಾವ ಷಟ್ಪದಿಗಳು ಕಂಡು ಬರುತ್ತೆ? ತಿರುಕನ ಕನಸು ಯಾವ ಷಟ್ಪದಿ? ಭೋಗ ಷಟ್ಪದಿ. ವೆರಿ ಗುಡ್, ಭೋಗ ಷಟ್ಪದಿ, ಭೋಗ ಷಟ್ಪದಿಗಳು ಕಂಡು ಬರುತ್ತೆ. ಸರಿ, ನೆಕ್ಸ್ಟ್ ಬನ್ರಿ ಮುಂದೆದ್ದು. ಯಾವ ಭಾಗದೊಳಗೆ ತಪ್ಪಿದೆ ಗುರುತಿಸ್ಕೊಳ್ಳಿ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಪ್ಪ. ಏನಾಗ್ತದ ನೋಡ್ರಿ. ಭಾರತಕ್ಕೆ ಆಗಮಿಸಿದ ಬ್ರಿಟಿಷರು, ಸಿಪಾಯಿ ದಂಗೆಯ ಅನಂತರ ನಿಶಸ್ತ್ರೀಕರಣ. ಓಕೆ, ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದ್ರು ಅಂತ ಇದೆ. ಕೆಲವರು ಬಿ ಕೊಡಕತ್ತೀರಿ. ನಿಶಸ್ತ್ರೀಕರಣ, ಶಸ್ತ್ರೀಕರಣ, ನಿಶಸ್ತ್ರೀಕರಣ, ದೀರ್ಘ ಬರ್ಬೇಕಲ್ಲ, ಆಪ್ಷನ್ ಬಿ. ಹಾ, ಶಸ್ತ್ರೀಕರಣ, ನಿಶಸ್ತ್ರೀಕರಣ, ಶಸ್ತ್ರ, ನಿಶಸ್ತ್ರ. ಈ ಈ ಪ್ರಶ್ನೆಗೆ ಉತ್ತರ ಏನ್ ನೋಡ್ರಿ. ಸುಮಾರು ಉತ್ತರಗಳು ಸಿ ಬರಕತ್ತವ, ಸಿ ಬರತ್ತವ. ಏನಂತ ಹೇಳ್ತೀರಿ? ಅವಧಾರಣಾರ್ಥಕ ಅವ್ಯಯ ಅಂತ ಹೇಳ್ತೀರಾ? ನೋಡ್ರಿ, ಅವರ್ಧಾ ಅವಧಾರಣಾರ್ಥಕ ಅಕ್ಷರ ಯಾವುದು ಅಂದ್ರೆ ಏಕಾರ, ದೀರ್ಘಸ್ವರ ಏಕಾರ ಅವಧಾರಣಾರ್ಥಕ ಅಕ್ಷರ. ಅವಧಾರಣೆ ಅಂತಂದ್ರೇನು? ಹಲವಾರು ವಸ್ತು, ವ್ಯಕ್ತಿ ಅಥವಾ ಸ್ಥಳಗಳಲ್ಲಿ ಒಂದನ್ನ ಮುಖ್ಯವಾಗಿ ಗುರುತಿಸ್ಕೊಳ್ಳುವಂಥದ್ದು. ಈಗ ನಾಲ್ಕು ಜನ ನಿಂತಿರ್ತಾರೆ, ನಾಲ್ಕು ಜನ ನಿಂತಿರ್ತಾರೆ, ನಾನು ಕೈ ಮಾಡ್ತೋರ್ಸ, ಅವನೇ ನನ್ನ ಗೆಳೆಯ, ಅವನೇ ಪರ್ಟಿಕ್ಯುಲರ್ ಒಬ್ಬನ್ನ ನಾನು ತೋರಿಸ್ತೇನೆ. ಇಲ್ಲ ಹಲವಾರು ಪೆನ್ನುಗಳಿರ್ತಾವ, ನಾನು ಒಂದನ್ನೇ ತೆಗೆದುಕೊಂಡು ತೋರಿಸ್ತೀನಿ, ಇದೇ ಇದೇ ನನ್ನ ಪೆನ್ನು, ಇದೇ ಇದೇ ಎನ್ನುವಂಥದ್ದು, ಅವನೇ ಎನ್ನುವಂಥದ್ದು, ನಾನೇ ನಿಮ್ಮ ಸ್ನೇಹಿತ, ಅವಳೇ ನನ್ನ ಸಹೋದರಿ, ನೀವೇ ನನ್ನ ಗೆಳೆಯರು, ನೀನೇ ನನ್ನ ಆತ್ಮೀಯ. ಹೀಗೆ ಈ ಕೊನೆಗೆ ಏಕಾರದಿಂದ ಎಂಡ್ ಆಗ್ತಾ ಇದಾವ ಅಂತ ಕೇಳಿದ್ರ ಅದನ್ನ ನೀವು ಅವಧಾರಣಾರ್ಥಕ ಅವ್ಯಯ ಅಂತ ಹೇಳ್ಬೇಕು. ಯಾವ್ದು ಹೇಳ್ಬೇಕು? ಅವಧಾರಣಾರ್ಥಕ ಅವ್ಯಯ, ಆಪ್ಷನ್ ಸಿ.
ಅನುಕರಣ ಅವ್ಯಯ ಅಂತಂದ್ರೆ ಏನಾಗತ್ತ? ಅರ್ಥರಹಿತ ಪದಗಳನ್ನ ನಮಗೆ ಕೇಳಿಸಿದಂತೆ ಕಂಡಂತೆ ಅನುಕರಿಸಿ ಹೇಳುವಂತ ಶಬ್ದಗಳು. ಪಟ ಪಟ, ರಪ ರಪ, ಜುಳು ಜುಳು, ಢಣ ಢಣ, ಢಮ ಢಮ ಇವೆಲ್ಲ. ಇನ್ನು ಅರ್ಥ ಸಹಿತವಾಗಿರುವಂತ ಪದಗಳನ್ನ ಎರಡ್ ಸರಿ ಬಳಕೆ ಮಾಡ್ತೀರಿ ಅಂದ್ರ ದುರುಕ್ತಿಗಳಾಗಿರ್ತಾವ. ಬೇಗ ಬೇಗ, ನಿಲ್ಲು ನಿಲ್ಲು, ಹೋಗು ಹೋಗು, ನಡೆ ನಡೆ ಇವೆಲ್ಲವುಗಳು. ಸೊ ಇದೇನ್ ನೋಡ್ರಿ, ಕುಕ್ಷಿ. ಹಿಂದೆ ನೋಡೇವಿ ಇದನ್ನ ನಾವು. ಕುಕ್ಷಿ ತದ್ಭವ ರೂಪ, ಕುಕ್ಷಿ ಕುಕ್ಕಿ, ಕುಕ್ಷಿ ಕುಕ್ಕಿ. ಓಕೆ, ಕಕ್ಷ, ಕಕ್ಷ ಏನಾಗತ್ತ ಹಂಗಾರ? ಕುಕ್ಷಿ ತದ್ಭವ ರೂಪ ಕುಕ್ಕಿ, ಕಕ್ಷ ಏನಾಗತ್ತ? ಕಕ್ಷ ಏನಾಗತ್ತ? ಕಕ್ಷ ಕಕ್ಕಿ ಕಕ್ಕ ಅಂತ ಏನೋ ಹೇಳಕತ್ತೀರಿ. ಕಕ್ಷ ಕಚ್ಚ, ಕಕ್ಷ ಕಚ್ಚ. ಓಕೆ, ಕಕ್ಷ ಕಕ್ಕಿ ಕುಕ್ಕಿ ಏನೇನು ಮಾಡಕತ್ತೀರಿ? ಕುಕ್ಕಕ್ಕೂ ಹೋಗ್ಬೇಡ್ರಿ, ಕಕ್ಕಕ್ಕೂ ಹೋಗ್ಬೇಡ್ರಿ. ಕಕ್ಷ ಬಂದ್ರೆ ಕಚ್ಚ ಅಂತ ಹೇಳ್ರಿ. ಆ ಇದು ಏನಂದ್ರೆ ತತ್ಸಮ ತದ್ಭವಗಳಲ್ಲಿ ಈ ತರ ಕೆಲವೊಂದಿಷ್ಟು ವ್ಯತ್ಯಾಸಗಳಾಗ್ತಿರ್ತಾವ. ಸೊ ಹಂಗಾಗಿ ನಾವು ಕೆಲವೊಂದ್ಸಲ ನಿಯಮಗಳಂತ ಹೋದಾಗ ಹಿಂಗೆ ಬರ್ತದಂತ ನಾವು ಪ್ರಿಡಿಕ್ಟ್ ಮಾಡೋದು ಕಷ್ಟ ಆಗಿರ್ತವೆ. ಅದಕ್ಕಾಗಿ ಇವುಗಳ ಬಗ್ಗೆ ನೀವು ಗೊತ್ತಿರ್ಬೇಕು. ಅಂದಾಗ ಈಸಿಯಾಗಿ ನೀವು ಗುರುತಿಸ್ಕೋಬಹುದು. ಕಕ್ಷ ಕಚ್ಚ, ಕುಕ್ಷಿ ಕುಕ್ಕಿ. ಜಲಗಾರ ಏನಾಗತ್ತ? ಜಲಗಾರ ಏನಾಗತ್ತ? ಜಲಗಾರ ನಾಟಕ, ಜಲಗಾರ, ರಕ್ತಾಕ್ಷಿ, ಯಮನಸೋಲು, ಬೆರಳಿಗೆ ಕೊರಳ್, ಹಾ ಇವೆಲ್ಲವುಗಳು ಏನಂದ್ರೆ ನಮ್ಮ ಕುವೆಂಪು ಅವರ ಪ್ರಮುಖ ನಾಟಕಗಳಾಗಿರ್ತಾವ. ಕುವೆಂಪು ಇನ್ನು ನಾಟಕಗಳ ಸಾಮ್ರಾಟ, ನಾಟಕ ನಾಟಕದಲ್ಲಿ ಏನಪ್ಪಾ ಅಂದ್ರೆ ಪ್ರಮುಖ ಆ ಹೆಸರು ಮಾಡಿದಂಥವ್ರು. ಓಕೆ, ಯಾರು ಅಂತ ಕೇಳಿದ್ರ ಆ ಯಾರು ಅಂತ ಕೇಳಿದ್ರ ಅದು ಗಿರೀಶ್ ಕಾರ್ನಾಡರಾಗಿರ್ತಾರ. ಆ ಯಯಾತಿ, ತುಗಲಕ್ಕು, ಹಯವದನ, ಮಾನಿಷಾದ, ಅಂಜುಮಲ್ಲಿಗೆ, ಹಿಟ್ಟಿನ ಹುಂಜ ಅಂತಕ್ಕಂಥದ್ದು, ಆ ತಲೆದಂಡ, ಇವೆಲ್ಲ ನಾಟಕಗಳ ಕರ್ತೃ ಗಿರೀಶ್ ಕಾರ್ನಾಡರಾಗಿರ್ತಾರೆ. ಹ್ಮ್ ಇದು ಗೊತ್ತಿರ್ಲಿ. ಆ ಕೆಳಗೆರೆ, ಕೆಳಗೆರೆ ಎಂಬುದು ಯಾವ ಸಮಾಸ? ಕೆಳಗೆರೆ ಡಿ ಕೊಡಕತ್ತೀರ, ಹೇಗೆ ವಿಗ್ರಹಿಸ್ತೀರಿಪ್ಪ? ಕೆರೆಯ ಅದಕ್ಕೆ ಕೆಳಗು ಅಲ್ಲ, ಕೆರೆಯ ಅದಕ್ಕೆ ಕೆಳಗು, ಕೆಳಗೆರೆ, ಕೆರೆಯ ಅದಕ್ಕೆ ಕೆಳಗು, ಕೆಳಗೆರೆ. ಅಂಶಿ ಸಮಾಸ. ಪೂರ್ವಪದ ಅರ್ಥ ಪ್ರಧಾನ ಸಮಾಸ, ಪೂರ್ವಪದ ಅರ್ಥ ಪ್ರಧಾನ ಸಮಾಸ. ಹೊಸ ಅಂಗಿ, ಇಲ್ಲಿ ಹೊಸ ಎನ್ನುವುದು ಏನಾಗ್ತದ ನೋಡ್ರಪ್ಪ. ಹೊಸ ಅಂಗಿ, ಇಲ್ಲಿ ಹೊಸ ಎನ್ನುವುದು ಏನಾಗ್ತದ? ಹೊಸ ಆ ವಸ್ತುವಿನ ಗುಣವನ್ನ ಹೇಳ್ತಾ ಇದೆ. ಹಾಗಾಗಿ ನೀವು ಇದನ್ನ ಹೆಂಗ್ ಕರಿಬೇಕು? ಗುಣವಾಚಕ ಅಂತ ಕರಿಬೇಕು. ವಸ್ತುವಿನ ಗುಣವನ್ನ ಹೇಳ್ತಿರೋದ್ರಿಂದ ಗುಣವಾಚಕ ಆಗ್ತದೆ ಇದು. ನೆಕ್ಸ್ಟ್ ಚಮೂರ, ಈ ಶಬ್ದದ ಸಮಾನಾರ್ಥಕ ಯಾವುದು? ಚಮೂರ, ಚಮೂರ. ಬಿ ಕೊಡಾಕತ್ತೀರಿ ಹುಲಿನಾ? ಓಕೆ, ಎಲ್ಲೋ ಕೆಲವರು ಬಗ್ಗ ಕೊಡಾಕತ್ತೀರಿ. ಚಮೂರ ನೆನ್ಪಿಟ್ಕೊಡ್ರಿ, ಹುಲಿ. ವ್ಯಾಘ್ರ, ಬಗ್ಗ, ದ್ವೀಪಿ, ಪುಂಡರೀಕ, ಪುಂಡರೀಕ, ಶಾರ್ಧೂಲ, ಇವೆಲ್ಲ ಹುಲಿ ನೋಡ್ರಿ, ಇವೆಲ್ಲ ಹುಲಿ. ಸಿಂಹ, ಕೇಸರಿ, ಸಿಂಗ, ಇವೆಲ್ಲ ಸಮಾನಾರ್ಥಕಗಳು. ಆಮೇಲೆ ಎಕ್ಕಲ ಅಂದ್ರೆ ಏನ್ರಿ? ಎಕ್ಕಲ, ಎಕ್ಕಲ ಅಂದ್ರೆ ಏನು? ಎಕ್ಕಡ ಅಂದ್ರ ಪಾದರಕ್ಷೆ, ಪಾದರಕ್ಷೆ, ಚಪ್ಪಲಿ, ಕೆರವು, ಹಿಂಗೆಲ್ಲ ಹೇಳ್ತೀವಿ. ಎಕ್ಕಲ ಅಂದ್ರೆ ಏನು? ಎಕ್ಕಲ ಅಂದ್ರ ಹಂದಿ, ಎಕ್ಕಲ ಅಂದ್ರ ಹಂದಿ, ವರಾಹ. ಎಕ್ಕಲ ಅಂದ್ರ ಹಂದಿ, ವರಾಹ ಅಂತ ಕರಿಬೇಕು. ಓಕೆ, ಕಂಠೀರವ, ಹ್ಮ್ ಹರ್ಷಿತಾ ಮೇಡಮ್ ನೋಡ್ಬೇಕ್ರಿ. ಕಂಠೀರವ, ಕಂಠೀರವ ಸಿಂಹ ಆಗ್ತದ, ಕರೆಕ್ಟ್ ರೀ. ಕಂಠೀರವ ಅಂತ ಕೂಡ ಕರೀತಾರೆ, ಕಂಠೀರವ ಸಿಂಹ ಆಗಿರ್ತದ, ಸಿಂಹ, ಸಿಂಹ, ಕಂಠೀರವ. ಓಕೆ, ಎಸ್. ಕತ್ತಲೆ ಶಬ್ದದ ತತ್ಸಮ ರೂಪ ಏನಾಗ್ತದ? ಕತ್ತಲೆ ತತ್ಸಮ, ಕತ್ತಲೆ ಕಳತಲೆ, ಕತ್ತಲೆ ಕಳತಲೆ, ಆಪ್ಷನ್ ಸಿ ಆಗ್ತದ ನೋಡ್ರಿ. ಕತ್ತಲೆ ಕಳತಲೆ. ಕತ್ತಲೆಗೆ ಏನಂತ ಕರಿತೀವಿ? ತಮ, ತಮ, ತಮಾಂದ, ನಿಶಿ, ಹೌದಾ? ಈ ರೀತಿ ರಾತ್ರಿ ಅಂತೆಲ್ಲ ಕರಿತೀರಿ. ಓಕೆ, ತಿಮಿರ, ತಿಮಿರು. ಈಗ ತಿಮಿರ ಅಂದ್ರೆ ಏನ್ ಹೇಳ್ರಿ? ತಿಮಿರ ಅಂದ್ರೆ ಏನ್ ಅರ್ಥ ಕೊಡುತ್ತ? ತಿಮಿರ, ತಿಮಿರ ಅಂದ್ರೆ ಏನು? ತಿಮಿರ ಅಂದ್ರೆ ಏನು? ಕತ್ತಲೆ ಅಂತ ಅರ್ಥ. ತಿಮಿರ ಅಂದ್ರೆ ಏನು? ಕತ್ತಲೆ. ತಿಮಿರು ಅಂದ್ರೆ ಏನು? ತಿಮಿರು ಅಂದ್ರ ಸೊಕ್ಕು, ಅಹಂಕಾರ. ಒಂದೇ ಒಂದ್ ಅಕ್ಷರದ ವ್ಯತ್ಯಾಸ ನೋಡ್ರಿ. ತಿಮಿರ ರಕಾರ ಬಂದ್ರೆ ಕತ್ತಲೆ, ತಿಮಿರು ಊಕಾರ ಬಂದ್ರೆ ಸೊಕ್ಕು ಅಂತ ಆಗ್ತದೆ. G P S R question ಆಗಿತ್ತಾ? ಓಕೆ ಕಾಂಚನ ಅವ್ರೆ. ದೇವುಡು ನರಸಿಂಹಶಾಸ್ತ್ರಿ ಇವ್ರದ್ದು ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಕೃತಿ ಐತಿ, ಯಾವ್ದು ನೋಡ್ರಿ? ದೇವುಡು ನರಸಿಂಹಶಾಸ್ತ್ರಿ. ದೇವುಡು ನರಸಿಂಹಶಾಸ್ತ್ರಿ ಅವ್ರದ್ದು ಅಂತರಂಗ ಒಂದು ಕೃತಿ ಬರ್ತೈತಿ. ಇವ್ರದ್ದು ಪ್ರಥಮ ಮನಃಶಾಸ್ತ್ರೀಯ ಕಾದಂಬರಿ ಅವ್ರದ್ದು ಅಂತರಂಗ ದೇವುಡು ನರಸಿಂಹಶಾಸ್ತ್ರಿ ಅವ್ರು ಬರ್ತಿರುವಂತ ಪ್ರಥಮ ಮನಃಶಾಸ್ತ್ರೀಯ ಕಾದಂಬರಿ ಆಗಿರ್ತೈತಿ. ಇನ್ನು ಇವರು ಮೂರು ಪೌರಾಣಿಕ ಕಾದಂಬರಿಗಳನ್ನ ಬರ್ದಾರ, ಮಹಾಕ್ಷತ್ರಿಯ, ಮಹಾಬ್ರಾಹ್ಮಣ, ಮಹಾದರ್ಶನ ಅಂತ ಹೇಳಿ. ಇದ್ರೊಳಗ ಮಹಾಕ್ಷತ್ರಿಯ ಅಂತಕ್ಕಂಥದ್ದು ಏನಿದೆ ನೋಡ್ರಿ, ಈ ಮಹಾಕ್ಷತ್ರಿಯ ಇದು ಇವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಆಗೈತಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಆಗಿರ್ತೈತಿ. ಹ್ಮ್ ಅಂತರಂಗ ಕಾದಂಬರಿ ಮೊಟ್ಟ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಇವ್ರದ್ದಾಗಿರ್ತೈತಿ, ಗೊತ್ತಿರ್ಲಿ.
ಕಕ್ಕಮಕ್ಕ ಹಿಡಿ ಒಂದು ನುಡಿಗಟ್ಟಾಗ್ಯದ. ಆ ನುಡಿಗಟ್ಟಿನ ಅರ್ಥ ಏನ್ ನೋಡ್ರಿಪ್ಪ. ಕಕ್ಕಮಕ್ಕ ಹಿಡಿ, ಕಕ್ಕಮಕ್ಕ ಹಿಡ್ದಂಗ ಆಗ್ಬಿಟ್ಟದ, ತಬ್ಬಿಬ್ಬಾಗುವಿಕೆ, ಹಾ ವಿಚಲಿತನಾಗೋದು. ಸಗಣಿ ನೀರ್ ಹಾಕು ನುಡಿಗಟ್ಟು, ಅವ್ನು ನಿಂತ ಜಾಗಕ್ಕೆ ಸಗಣಿ ನೀರ್ ಹಾಕ್ಬೇಕು ನಾನು ಅಂತೇಳಿ. ಶುದ್ಧಿ ಮಾಡು, ಅಪವಿತ್ರ ಮಾಡು, ಅಪಮಾನ ಮಾಡು, ಈ ಮೇಲಿನ ಯಾವುದೂ ಅಲ್ಲ. ಓಕೆ, ಶುದ್ಧಿ ಮಾಡುವಿಕೆ, ಶುದ್ಧಿ ಮಾಡು. ಕೃತಜ್ಞ ವಿರುದ್ಧಾರ್ಥಕ ಏನು? ಕೃತಜ್ಞ, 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 ಕೃತಜ್ಞ. ಕೃತಜ್ಞ ಉಪಕಾರ ಸ್ಮರಣೆ ಹೊಂದಿದಂತವನು, ಥ್ಯಾಂಕ್ಫುಲ್ನೆಸ್. ಕೃತಜ್ಞ ಉಪಕಾರ ಸ್ಮರಣೆ ಹೊಂದಿದೆ ಅಂತವನು ಮೋಸಗಾರ ಆಗ್ತಾನ. ಅಜ್ಜನ ಹೆಗಲ ಸುಕ್ಕುಗಳು ಒಂದು ಕವನ ಸಂಕಲನ ಯಾರ್ದು ನೋಡ್ರಿ? ವಿಕ್ರೋ ಗೋಕಾಕರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, you are Ananthamurthy ಅವರು, ಶಿವರಾಮ್ ಕಾರಂತರು. ಸುಮಾರು ಉತ್ತರಗಳು ಸಿ ಬರಾಕತ್ತವ, you are Ananthamurthy. ಎಲ್ಲೋ ಕೆಲವರು ಬಿ ಕೊಡಾಕ್ ಕೊಡಾಕತ್ತೀರಿ. ಓಕೆ, ಸರಿನಾ? ಸೊ ಹಾಗಾದ್ರ ಇಲ್ಲಿ you are Ananthamurthy ಕನ್ನಡದ ಆರನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು, ಕ್ಲಿಪ್ ಜಾಯಿಂಟ್, ಘಟಶ್ರಾದ್ದ ಅಂತಕ್ಕಂಥದ್ದು, ಪ್ರಶ್ನೆ, ಮೌನಿ ಇವೆಲ್ಲ ಇವ್ರವೇ ಆಗಿರ್ತಾವ. ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತಕ್ಕಂಥದ್ದು ಇವರ ಪೂರ್ಣ ಹೆಸರಾಗಿರ್ತತಿ. ಸರಿ, ಈ ತರಗತಿ ಏನಪ್ಪಾ ಅಂದ್ರೆ ಇಷ್ಟಕ್ಕೆ ಕಂಪ್ಲೀಟ್ ರೀ. ನಾಳೆಗೆ ಮತ್ತೆ ನಾವು ಭೇಟಿಯಾಗೋಣ. ಸೊ ಹಾ ಈ ತರಗತಿ ಇಷ್ಟ ಆಗಿದ್ರೆ ನಿಮ್ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಮತ್ತೆ ಭೇಟಿಯಾಗೋಣ. ಇನ್ನು ಯಾರೆಲ್ಲ ಏನಪ್ಪಾ ಅಂದ್ರೆ ಸ್ಪರ್ಧಾ ಕನಸು ಆ್ಯಪ್ ಒಳಗೆ ಜಾಯ್ನ್ ಆಗ್ಬೇಕು ಅನ್ಕೊಂಡಿರ್ತೀರಿ, ಜಾಯ್ನ್ ಆಗ್ಬೋದು. ಹಲವಾರು ಕೋರ್ಸಸ್ಗಳು ಲಭ್ಯವಿದಾವ. ಟಿ ಟಿ ಕೂಡ ಐತಿ, ಹಾ ಸಂವಹನ ಪತ್ರಿಕೆ ಕೂಡ ಐತಿ. ಕಂಪ್ಲೀಟ್ ಆಗಿ ನಿಮ್ಗೆ ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಪೂರ್ತಿ ಸಿಗುತ್ತೆ. ಇವನ್ ಟೆಸ್ಟ್ಗಳು ಉಪಲಬ್ಧವಿದಾವ, ಇದರ ಪ್ರಯೋಜನ ಪಡಿಬಹುದು. ಹ್ಮ್ ಒನ್ ಟ್ವೆಂಟಿ ಪ್ಲಸ್ ಸಂವಹನ ಪ್ರಶ್ನೆ ಪತ್ರಿಕೆಗಳು ಏನಪ್ಪಾ ಅಂದ್ರೆ ಇದ್ರೊಳಗೆ ಉಪಲಬ್ಧ ಇರ್ತಾವ. ಟಿ ಟಿ ಆಗಿರ್ಬೋದು, ಎಲ್ಲವೂ ಕೂಡ ನಿಮ್ಗೆ ಸಿಗತ್ತೆ. Thank you ಎಲ್ರಿಗೂ, ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.